ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಏಸು ಬಾಣದಲೆಚ್ಚರೆಯು ಹೊರಸೂಸಿದವೋ ನಾನರಿದುದಿಲ್ಲ. ಏಸು ಬಾಣದಲೆಚ್ಚರೆಯು ಹೊರಸೂಸಿದವೋ ನಾನರಿದುದಿಲ್ಲ. ಮಹಾಶರೌಘವ ಕಳುಹೆ ನುಂಗಿದಡೆ ಅರಿದನೇ ಬಳಿಕ. ಆ ಶರಾಸನ ಖಡ್ಗವನು ಕೊಳಲು ಐಸರೊಳಗೆಚ್ಚೆತ್ತೇನೆ. ಆ ಶರಾಸನ ಖಡ್ಗವನು ಕೊಳಲು ಐಸರೊಳಗೆಚ್ಚೆತ್ತೇನೆ. ಹಿಂದೆ ಸುಜನ್ಮದ ಜಾಢ್ಯ ಜವನಿಕೆಯಾಯ್ತು ತನಗೆ. ಹಿಂದೆ ಸುಜನ್ಮದ ಜಾಢ್ಯ ಜವನಿಕೆಯಾಯ್ತು ತನಗೆಂದ.
ಅರ್ಜುನನಿಗೆ ಭಯದಲ್ಲಿ ಮುಳುಗು ಹೋಗಿಬಿಟ್ಟಿದ್ದಾನೆ, ದುಃಖ ಸಾಗರದಲ್ಲಿ ಈಜಾಡ್ತಾ ಇದ್ದಾನಂತೆ, ಮುಳುಗಬಿಟ್ಟಿದ್ದಾನೆ. ಏನು ಆ ಭಯ, ದುಃಖ, ವಿಷಾದ ಎಲ್ಲವೂ ಕೂಡ ಉಂಟಾಗ್ತಾ ಇದೆ. ಎಲ್ಲ ಎಂಥ ಪಾಪಿ ನಾನು, ಎಂಥ ಅವಿವೇಕಿ ನಾನು, ಎಂಥ ಅಜ್ಞಾನಿ ನಾನು, ಒಂದು ಗೊತ್ತಾಗ್ಲಿಲ್ವಲ್ಲ ಎಷ್ಟು ರೀತಿಯಲ್ಲಿ ತೋರಿಸಿಕೊಂಡ ಅಂತ. ಅವನು ಶಬರ ನಾನಲ್ಲ ಅನ್ನತಕ್ಕಂತಹದ್ದನ್ನ ಎಷ್ಟು ರೀತಿಯಲ್ಲಿ ತೋರಿಸ್ಕೊಂಡಿದ್ದಾನೆ. ಮೊದಲಿಗೆ ಬಾಣಗಳನ್ನ ಬಿಟ್ಟೆ, ಒಂದು ಬಾಣನೂ ಅವನ ಹತ್ತಿರವೇ ಹೋಗಲಿಲ್ಲ, ನಮಸ್ಕಾರ ಮಾಡೋ ಹಾಗೆ ಆದ ಪಾದಗಳ ಮೇಲೆ ಬಿತ್ತು. ಆಮೇಲೆ ದಿವ್ಯಾಸ್ತ್ರಗಳನ್ನ ಬಿಟ್ಟೆ, ಅವುಗಳನ್ನೆಲ್ಲ ತುಂಡು ಮಾಡ್ದ. ಆಮೇಲೆ ಮಂತ್ರಾಸ್ತ್ರಗಳನ್ನ ಬಿಟ್ಟೆ, ಅವುಗಳನ್ನೆಲ್ಲ ನುಂಗು ಬಿಟ್ಟ. ಆಮೇಲೆ ಖಡ್ಗದಿಂದ ಹೊಡೆದೆ, ಅದನ್ನ ಕಿತ್ತುಕೊಂಡ. ಆಮೇಲೆ ಗದೆಯಿಂದ ಹೊಡೆದ, ಅದನ್ನು ಕೂಡ ಕಿತ್ತುಕೊಂಡ. ಈ ರೀತಿಯಾಗಿ ಆಮೇಲೆ ಇಷ್ಟು ಸಾಲದು ಅಂತ ಹೇಳಿಬಿಟ್ಟು ಮುಷ್ಟಿಯುದ್ಧ, ಮಲ್ಲ ಯುದ್ಧ ಮಾತಿನಿಂದ ಬೈದೆ, ಮತ್ತು ಕೂಡ ಕೈಯಿನಿಂದ ಹೊಡೆದೆ, ಮುಷ್ಟಿ ಯುದ್ಧವನ್ನ ಮಾಡಿದೆ, ಆದರೂ ಕೂಡ ನಾನು ತಿಳಿದುಕೊಳ್ಳಲಿಲ್ವಲ್ಲ. ಬಂದಿರ್ತಕ್ಕಂಥವನು ಶಬರ ಆಗಿರಲಾರ ಅಂತ ತಿಳಿದುಕೊಳ್ಳಲಿಲ್ವಲ್ಲ, ನನ್ನ ಅಹಂಭಾವವೇ ನನಗೆ ಹೆಚ್ಚಾಗಿ ಬಿಡ್ತಲ್ಲ ಅಂತ ಹೇಳಿಬಿಟ್ಟು ಮಮ್ಮಲ ಮರುಗ್ತಾ ಇದ್ದಾನಂತೆ. ಆವಾಗಲೂ ತಿಳ್ಕೊಂಡೆ, ಅವನು ಆ ಮಲ್ಲಯುದ್ಧದಲ್ಲೂ ಕೂಡ ನನ್ನನ್ನು ಕೆಡವಿ ಮೂರ್ಛೆಗೊಳಿಸುವಂತೆ ಮಾಡಿದಾಗಲೂ ಕೂಡ ನಾನು ತಿಳಿದುಕೊಳ್ಳಲಿಲ್ವಲ್ಲ. ಇದು ಒಂದು ಜನ್ಮದ ಜವನಿಕೆ ಅಲ್ಲ ಅಂತ ಹೇಳ್ತಾ ಇದ್ದಾನೆ. ಎಷ್ಟು ಜನ್ಮದ ಆ ತೆರೆ, ಆ ಎಷ್ಟೋ ಜನ್ಮ ಮಾಡಿರ್ತಕ್ಕಂಥ ಅಜ್ಞಾನ, ಅಜ್ಞಾನದ ತೆರೆ ಅದು ನನ್ನನ್ನು ಮುಚ್ಚಿ ಬಿಡ್ತಲ್ಲ, ತೆರೆ ಹಾಕ್ಬಿಡ್ತಲ್ಲ, ಕಾಣದೇ ರೀತಿಯಲ್ಲಿ ಅಜ್ಞಾನವನ್ನು ಉಂಟು ಮಾಡಿಬಿಡ್ತಲ್ಲ, ನನ್ನ ಬುದ್ಧಿಭ್ರಂಶವಾಗುವಂತೆ ಮಾಡಿಬಿಡ್ತಲ್ಲ ಅಂತೇಳಿ ಮಮ್ಮಲ ಮರಗ್ತಾ ಇದ್ದಾನೆ. ಕೆಂಪು ಭಾರತದಲ್ಲಿ ಅವನು ಹೇಳ್ತಾನೆ, ಸ್ವಾಮಿನ್ಮಯಾ ಜಡಧಿಯ ತ್ವಯಿದೇವ ದೇವೆ ವಾಚಾ ಶರೇಣ ಧನುಷ ದೃಢಮುಷ್ಟಿನಾಚ ಅದ್ಯ ಕ್ಷಂತವ್ಯಂ ಅದ್ಯ ಭವತಾತ್ ಕರುಣಾರ್ಣವೇನ ಹೇಳ್ತಾ ಇದ್ದಾನಂತೆ. ಕೆಂಪು ಭಾರತದಲ್ಲಿ ಆ ಅರ್ಜುನ ಹೇಳ್ತಾ ಇದ್ದಾನೆ, ಸ್ವಾಮಿ ಏನಮ್ಮ ಏನು ಹೇಳಿ, ಜಡತ್ವ ಅಂತಂದ್ರೆ ಆ ಮೂರ್ಖತ್ವ ಅಂದ್ರೆ ಎಷ್ಟು ಆಗ್ಬಿಟ್ಟಿತ್ತು ನನಗೆ. ಒಂದು ರೀತಿಯಾಗಿ ನಾನು ಏಟ್ಕೊಟ್ಟನೇನು, ಒಂದು ರೀತಿ ಅಪರಾಧ ಮಾಡಿದ್ನೇನು. ತ್ವಯಿ ದೇವದೇವೆ ವಾಚ ಶರೇಣ ಧನುಷ ದೃಢ ಮುಷ್ಟಿನಾಚ, ವಾಚ ಮಾತಿನಿಂದ ಬೈದೆ, ಏ ಶಬರ ನಿನ್ನ ಗೋಳನ್ನು ಮುರಿದು ಬಿಡ್ತೀನಿ, ನಿನ್ನ ಪ್ರಾಣವನ್ನು ಹಿಂಡು ಬಿಡ್ತೇನೆ ಅಂತೇಳಿ ಮಾತಿನಿಂದ ಅನೇಕ ರೀತಿಯಾಗಿ ಬೈದೆ. ಆಮೇಲೆ ಬಾಣಗಳಿಂದ ಹೊಡೆದೆ, ಆಮೇಲೆ ಬಿಲ್ಲಿನಿಂದ ಹೊಡೆದೆ, ಅಷ್ಟೂ ಸಾಲದು ಅಂಥೇಳಿ ದೃಢ ಮುಷ್ಟಿನಾಚ ಮಲ್ಲ ಯುದ್ಧವನ್ನು ಮಾಡಿ ಕೈಯಿಂದಲೂ ಕೂಡ ಹೊಡೆದೆ ಬಿಟ್ನಲ್ಲಪ್ಪ. ಕೆಂತವ್ಯಂ ಮಧ್ಯಭವತಾತ್ ಕರುಣಾನ್ಯವೈನ, ನೀನು ಕರುಣಾಸಾಗರಪ್ಪ, ನಾನು ಬುದ್ಧಿಹೀನ, ನಾನು ಅವಿವೇಕಿ, ಆದರೆ ನೀನು ನನ್ನನ್ನು ಕ್ಷಮಿಸಬೇಕು. ಯಾಕೆ ಅಂದರೆ ನೀನು ಕರುಣಾಸಾಗರ, ಬೇರೆ ಒಂದು ನದಿ ಅಲ್ಲ, ಒಂದು ತೊರೆ ಅಲ್ಲ, ನೀನು ಸಾಗರ, ಕರುಣಾರ್ಣವ, ನೀನು ಕರುಣಾ ಸಾಗರ. ಆದ್ದರಿಂದ ನನ್ನ ತಪ್ಪನ್ನು ಕ್ಷಮಿಸಬೇಕು ಅಂತ ಹೇಳಿಬಿಟ್ಟು ಮತ್ತೆ ಅವನು ಹೇಳ್ತಾ ಇದ್ದಾನೆ, ಯಾರು ಆ ಪರಶಿವ ಎಂಥವನು, ಅವನ ಯೋಗ್ಯತೆ ಎಂತಹದ್ದು, ಅವನೊಂದಿಗೆ ನಾನು ಸೆಣಸಿದನಲ್ಲ ಅಂಥೇಳಿ ಆ ಅರ್ಜುನ ಆ ಪರಮೇಶ್ವರ ಎಂಥವನು ಅಂತೇಳಿ ಹೇಳ್ತಾ ಇದ್ದಾನೆ.
ಆವನನು ಯಜ್ಞಾದಿ ಕರ್ಮದೊಳು, ಆವನನು ನಿಯಮಾದಿ ಯೋಗದೊಳು, ಆವನನು ಯಜ್ಞಾದಿ ಕರ್ಮದೊಳು, ಆವನನು ನಿಯಮಾದಿ ಯೋಗದೊಳು, ಆವನನು ವಿವಿಧಾರ್ಚನಾಂಕಿತ ಭಕ್ತಿ ಮಾರ್ಗದಲ್ಲಿ, ಆವನನು ಜೀವಾತ್ಮ ಚೈತನ್ಯಾವಲಂಬನನೆಂದು ಭಜಿಸುವರು. ಆವನನು ಜೀವಾತ್ಮ ಚೈತನ್ಯಾವಲಂಬನನೆಂದು ಭಜಿಸುವರು. ಆವುರಣದಲ್ಲಿ ಸೆಣಸಿದೆವಾಲ, ಆವುರಣದಲ್ಲಿ ಸೆಣಸಿದೆವಾಲ ಶಿವ ಶಿವ ಎಂದ.
ಹೇಳ್ತಾ ಇದ್ದಾನೆ ಅರ್ಜುನ, ಪರಿತಾಪ ಪಡ್ತಾ ಇದ್ದಾನೆ. ಎಂಥವನು ಆ ಪರಮೇಶ್ವರ, ಯಾರನ್ನ ಜಪ, ಯಜ್ಞ, ಕರ್ಮ, ಧ್ಯಾನ, ಯೋಗಗಳಿಂದ ಆ ಸನಕಾದಿಗಳು ಅನವರತ ಧ್ಯಾನವನ್ನು ಮಾಡ್ತಾರೋ ಮತ್ತು ಕೂಡ ಯದ್ಯತ್ ಕರ್ಮ ಕರೋಮಿ ತತ್ತದಖಿಲಂ ಶಂಭೋ ತವಾರಾಧನಂ. ಭಗವಂತ ಶಂಭೋ, ನಾನೇನೇನು ಮಾಡ್ತೇನೋ, ನಾನು ನಡೆದಿ ನಡೀತಾ ಇದ್ದೇನೆ, ಅದು ಪ್ರದಕ್ಷಿಣೆ ಅಂತ ಭಾವನೆ ಮಾಡ್ಕೋ. ನಾನು ಮಾತಾಡ್ತೀನಿ, ಅದು ನಿನಗೆ ಪ್ರಾರ್ಥನೆಯನ್ನ, ನಿನ್ನ ಸ್ತೋತ್ರ ಅಂತ ಭಾವನೆ ಮಾಡ್ಕೋ. ಹಾಗೇ ಅಂತೇಳಿ ನಾನೇನೇನು ಕರ್ಮವನ್ನ ಮಾಡಿದ್ರೂ ಕೂಡ ಅದೆಲ್ಲವೂ ಕೂಡ ನಿನ್ನ ಆರಾಧನೆ, ನಿನಗೋಸ್ಕರ ಮಾಡಿರ್ತಕ್ಕಂತಹದ್ದು. ಹಾಗೇ ಅಂತೇಳಿ ನಿನ್ನ ಆರಾಧನೆಯನ್ನು ಮಾಡ್ತಾ ಇದ್ದೇನೆ ಅಂತ ಭಾವನೆ ಮಾಡ್ಕೊ ಅಂತೇಳಿ ಪೂಜೆ ಮಾಡ್ತಾರೋ ಅದನ್ನೇ ನಮ್ಮ ಕನಕದಾಸರು ಬಹಳ ಚೆನ್ನಾಗಿ ಹೇಳಿದ್ದಾರೆ. ತನು ನಿನ್ನದು ಜೀವನ ನಿನ್ನದೋ ರಂಗ, ಎನ್ನದಾವುದೊಂದನೀ ಜಗದೊಳು ನಾ ಕಾಣೆ, ಅನುದಿನದಲ್ಲಿ ಬಹ ಸುಖ ದುಃಖ ನಿನ್ನದಯ್ಯ ಅಂತ ಹೇಳಿಬಿಟ್ಟು ಕನಕದಾಸರು ಹಾಡಿದ್ದಾರೆ. ಆ ರಂಗ, ಈ ದೇಹ ನಿನ್ನದು ಮತ್ತು ಕೂಡ ಈ ಜೀವನ ನಿನ್ನದು, ನನ್ನದು ಒಂದೂ ಇಲ್ಲ ಈ ಪ್ರಪಂಚದಲ್ಲಿ. ನಾನು ಏನೇನು ಮಾಡ್ತೀನೋ ಅದೆಲ್ಲವೂ ನನ್ನ ಸುಖ ದುಃಖ ಎಲ್ಲವೂ ಕೂಡ ನಿನ್ನದೇ ಅಂತೇಳಿ ಕನಕದಾಸರು ಪ್ರಾರ್ಥನೆ ಮಾಡ್ತಾರಲ್ಲ, ಅದೇ ರೀತಿ ಆ ಸನಕಾದಿಗಳು, ಆ ಭಕ್ತರು ಯಾರನ್ನ ಅನವರತ ಪೂಜೆ ಮಾಡ್ತಾರೋ ಅಂತಹ ಮತ್ತು ಕೂಡ ಯಾರು ನಾದ ಬಿಂದು ಕಲಾ ವಿಶೇಷಾತೀತನಾಗಿದ್ದಾನೋ ಅಂತಹ ಆ ಮಹಾದೇವನೊಂದಿಗೆ ನಾನು ಸರಿಸಿದನಲ್ಲ, ನಾನು ಯುದ್ಧ ಮಾಡಿದ್ನಲ್ಲ, ನನ್ನಂತಹ ವಿವೇಕಿ ಯಾರಿದ್ದಾರೆ ಅಂತ ಹೇಳಿಬಿಟ್ಟು ಮತ್ತೆ ಯೋಚನೆ ಮಾಡಿ, ಅಲ್ಲ ಯುದ್ಧ ಮಾಡಕ್ಕೆ ಹೋದೆ, ಎಷ್ಟು ಕೈಯೇ? ಎರಡು ಕೈ. ಮತ್ತು ಕೂಡ ನನ್ನ ಹತ್ರ ಎರಡು ಕೈ ಇದೆ, ಎರಡು ಕಾಲಿದೆ, ಎರಡು ಕಣ್ಣಿದೆ. ನಾನು ಯಾರನ್ನು ಯುದ್ಧ ಮಾಡಿದೆ? ಯಾವಾಗೆರಡು ಕಣು.
ಯವಗೆರಡು ಕಣು ವಿಶ್ವತೋ ಚಕ್ಷುವಿನ ಸಕ್ರೋಧ ದರುಶನ. ಯವಗೆರಡು ಕಣು ವಿಶ್ವತೋ ಚಕ್ಷುವಿನ ಸಕ್ರೋಧ ದರುಶನ. ಯವಗೆರಡು ಭುಜ ವಿಶ್ವತೋ ಭುಜನೊಡನೆ ಸಂಗ್ರಾಮ.
ಭುವನ ಚರಣನ ವಿಶ್ವತೋ ಮುಖ ಶಿವನ, ಭುವನ ಚರಣನ ವಿಶ್ವತೋ ಮುಖ ಶಿವನ, ನಮ್ಮೀ ಕಾಲು ನಾಲಗೆಯವಗಡಿಸಿ ಗೆಲ್ಲಲಾವ್ ಸಮರ್ಥರೇ, ಗೆಲ್ಲಲಾವ್ ಸಮರ್ಥರೇ, ಶಿವ ಶಿವ ಎಂದ. ಆ.
ಶ್ರುತಿ ಹೇಳುತ್ತೆ, ವಿಶ್ವತಶ್ಚಕ್ಷು ಉತ ವಿಶ್ವತೋ ಮುಖೋ ವಿಶ್ವತೋ ಹಸ್ತ ಉತ ವಿಶ್ವತಃ ಪಾತ್ ಅಂತ. ಅವನು ವಿಶ್ವತೋ ಚಕ್ಷು, ಅವನ ಇಡೀ ವಿಶ್ವವೇ ಅವನ ಕಣ್ಣು, ವಿಶ್ವವೇ ಆತನ ಮುಖ, ವಿಶ್ವವೇ ಆತನ ಪಾದ ಮತ್ತು ಕೂಡ ಆ ಚಕ್ಷು ಹಸ್ತ ಇವೆಲ್ಲವೂ ಕೂಡ ಇಡೀ ವಿಶ್ವವೇ ಆವರಿಸಿದೆ. ಅಂದರೆ ಇಡೀ ಪ್ರಪಂಚವೇ ಅವನು ಅಂತ. ಆ ಭಗವಂತನನ್ನ ಬಿಟ್ಟು ಪ್ರಪಂಚ ಇಲ್ಲ. ಪ್ರಪಂಚ ತಾ ಭಗವಂತನೇ ಪ್ರಪಂಚವಾಗಿ ತೋರಿಸ್ಕೊಳ್ತಾ ಇದ್ದಾನೆ ಅನ್ನತಕ್ಕಂತಹ ಭಾವ. ಅದನ್ನೇ ಕುಮಾರವ್ಯಾಸ ಬಹಳ ಸೊಗಸಾಗಿ ಹೇಳ್ತಾ ಇದ್ದಾನೆ. ಯಾವಾಗೆರಡು ಚಕ್ಷು ಅಲ್ಲ, ನಾನು ಸುಟ್ಟು ಬಿಡ್ತೇನೆ ಕಣ್ಣಿಂದ ಅಂತ ಹೇಳಿಬಿಟ್ಟು ನನ್ನ ಎರಡು ಕಣ್ಣಿನಿಂದ ಕ್ರೋಧದಿಂದ ಯಾರಿಗೆ ನೋಡಿದೆ? ವಿಶ್ವತ ಚಕ್ಷು, ಪ್ರಪಂಚವೇ ಕಣ್ಣಾಗಿ ಉಳ್ಳಿರ್ತಕ್ಕಂತಹ ಆ ಮಹಾದೇವನನ್ನ ಕಣ್ಣಿನಿಂದ ಇಳಿದು ಬಿಡ್ತೀನಿ ನೋಡಿದೆ. ಆಮೇಲೆ ಸಕ್ರೋಧ ದರ್ಶನ, ಯಾವಾಗೆರಡು ಭುಜ ವಿಶ್ವತೋ ಭುಜನೊಡನೆ ಸಂಗ್ರಾಮ. ನಂಗಿರೋದು ಎರಡು ಕೈ, ಆದ್ರೆ ಅವನು ವಿಶ್ವತೋ ಭುಜ, ಇಡೀ ಪ್ರಪಂಚವೇ ಭುಜವಾಗಿ ಉಳ್ಳಿರ್ತಕ್ಕಂಥ ಅವನು, ಅವನೊಡನೆ ನಾ ಮುಷ್ಟಿಯುದ್ಧ ಮಾಡ್ತೀನಿ, ಮಲ್ಲ ಯುದ್ಧ ಮಾಡ್ತೀನಿ, ಬಾರೋ ಆಯುಧ ಬಾರೋ ಅಂತೇಳಿ ಸಂಗ್ರಾಮವನ್ನು ಮಾಡಿದ್ನಲ್ಲ ಅಂತ. ಅದಕ್ಕೆ ಸಮಾಜಕ್ಕೆ ಹೇಳೋರುಂಟು, ಪರಮಾತ್ಮನಿಗೆ ಸಹಸ್ರ ಬಾಹು ಅಂದರೆ ವಿಶ್ವತೋ ಬಾಹು ಅಂದ್ರೇನು, ಅನೇಕ ಸಾವಿರ ಕೈ ಅಂತ. ನಮಗಿರೋದು ಎರಡು ಕೈ. ಇರೋವರಿಗೆ ದಾನ ಮಾಡೋ, ಧರ್ಮ ಮಾಡೋ, ನೀನು ಮುಂದೆ ಒಳ್ಳೆಯದಾಗುತ್ತೆ. ನೀನು ಮಾಡದೇ ಇದ್ದರೂ ನಿನಗಿರೋದು ಎರಡು ಕೈ, ಎಷ್ಟು ಇಟ್ಕೊಳ್ತೀಯ ಕೈಯಲ್ಲಿ, ಎಷ್ಟನ್ನು ಇಟ್ಕೊಳ್ಳೋಕ್ಕಾಗತ್ತೆ? ಆ ಅವನು ಸಹಸ್ರ ಭುಜ ಅವನಿಗೆ, ಅವನು ತನ್ನ ಸಾವಿರ ಕೈಗಳಿಂದ ಕಿತ್ಕೊಂಡ್ರೆ ನಿನ್ ಎರಡು ಕೈಯಿಂದ ಎಷ್ಟು ಇಟ್ಕೊಳ್ಳೋಕ್ಕಾಗತ್ತೆ? ಹಾಗೆ ನೋಡು, ನೀನು ಅವನು ಕೊಡೋಕೆ ಶುರು ಮಾಡಿಬಿಟ್ರೆ ನೀನು ಎರಡು ಕೈಯಿಂದ ಇಟ್ಕೊಳ್ಳೋಕ್ಕಾಗತ್ತನೋ? ಸಾವಿರ ಭುಜಗಳಿಂದ ತಂದು ಹಾಕ್ತಾನೆ. ದಾನ ಮಾಡು, ಎರಡು ಕೈಯಿಂದ ಕೊಡು, ಸಹಸ್ರ ಭುಜದಿಂದ ಅವನು ಕೊಡ್ತಾನೆ. ಹಾಗಾಗಿ ದಾನ ಧರ್ಮ ಮಾಡು ಅಂತೇಳಿ ಸಮಾಜ ಹೇಳೋರುಂಟು. ಅದನ್ನು ಹೇಳ್ತಾ ಇದ್ದಾನೆ. ಆ ವಿಶ್ವತೋಭುಜನೊಡನೆ ಸಂಗ್ರಾಮ ಮತ್ತು ಕೂಡ ಭುವನ ಚರಣ. ಅವನು ವಿಶ್ವತಪ್ಪಾತ್, ಅಂತಹ ಇಡೀ ಲೋಕವೇ ಚರಣವಾಗಿ ಉಳ್ಳಿರ್ತಕ್ಕಂತಹ ಸಹಸ್ರಾಕ್ಷ ಸಹಸ್ರಪಾತ್ ಸಭೂಮಿಂ ವಿಶ್ವತೋ ವೃತ್ವ ಅತ್ಯತಿಷ್ಠ ದಶಾಂಗುಲಂ. ಸಹಸ್ರಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್ ಸಭೂಮಿಂ ವಿಶ್ವತೋ ವೃತ್ವ ಅತ್ಯತಿಷ್ಠ ದಶಾಂಗುಲಂ. ಅವನು ಸಾವಿರ ಕಣ್ಣುಳ್ಳತಕ್ಕಂಥವನು. ಸಾವಿರ ಅಂದ್ರೆ ಇಡೀ ಲೋಕವೇ ಅಂತ ಅರ್ಥ. ಲೋಕವೇ ಸಹಸ್ರಾಕ್ಷ ಸಹಸ್ರಪಾತ್, ಅದು ಕಣ್ಣುಳ್ಳವನು, ಮುಖ ಉಳ್ಳವನು, ಕಲ್ಲ ಕಾಲನ್ನು ಉಳ್ಳವನು. ಜೊತೆಗೆ ಆ ಭಗವಂತ ಎಷ್ಟು ದೊಡ್ಡವನು ಅಂದರೆ ಅತ್ಯತಿಷ್ಠ ದಶಾಂಗುಲಂ. ನಾವು ಮನಸ್ಸಿನಲ್ಲಿ ಯೋಚನೆ ಮಾಡಿಬಿಟ್ಟು ಭಗವಂತ ನಮ್ಮ ಪ್ರಪಂಚ ನಾವು ನೋಡ್ತಾ ಇರ್ತಕ್ಕಂತಹದ್ದು, ನಾವು ವಿಜ್ಞಾನದಲ್ಲಿ ನೋಡ್ತಾ ಇದ್ದೇವೆ ಈ ವಿಶ್ವ ಎಷ್ಟು ದೊಡ್ಡದು ಅಂತ. ನಮ್ಮ ಸೌರ ವ್ಯೂಹ ಎಷ್ಟು ದೊಡ್ಡದೋ, ನಮ್ಮ ಸೂರ್ಯ ಎಷ್ಟು ದೊಡ್ಡದು, ಭೂಮಿಗಿಂತ ಎಷ್ಟೋ ದೊಡ್ಡದು, ಎಷ್ಟೋ ದೂರದಲ್ಲಿದೆ. ಇಡೀ ಸೌರಮಂಡಲ ಎಷ್ಟಿದೆಯೋ ಅಂತಹ ಕೋಟಿ ಕೋಟಿ ಸೌರಮಂಡಲಗಳಿದೆ. ಕೋಟಿ ಕೋಟಿ ಸೂರ್ಯ ಒಂದು ಸಣ್ಣ ನಕ್ಷತ್ರ ಅಂತ ಇಟ್ಕೊಳ್ಬೋದು. ಸೂರ್ಯನಿಗಿಂತ ಸಾವಿರ ಪಟ್ಟು ದೊಡ್ಡದಾಗಿರ್ತಕ್ಕಂತಹ ನಕ್ಷತ್ರಗಳು ಕೋಟಿ ಕೋಟಿ ಇದೆ. ಅಂದರೆ ಈ ವಿಶ್ವ ಎಷ್ಟು ದೊಡ್ಡದು, ನಾವು ಕಲ್ಪನೆಯಲ್ಲಿ ಈ ವಿಶ್ವ ಎಷ್ಟು ದೊಡ್ಡದು ಭಗವಂತ ಯೋಚನೆ ಮಾಡಿದ್ರು, ಭಗವಂತ ಎಷ್ಟು ದೊಡ್ಡವನು ಅಂತ ಯೋಚನೆ ಮಾಡಿದರೆ ಈ ವಿಶ್ವವನ್ನು ಸೃಷ್ಟಿ ಮಾಡಿರ್ತಕ್ಕಂತಹ ಭಗವಂತ ಅವನೇನು ಎಷ್ಟು ದೊಡ್ಡವನಾಗಿರಬೇಡ ಅಂದರೆ ಎಷ್ಟು ಯೋಚನೆ ಮಾಡಿದ್ರು ಇನ್ನೂ ಹತ್ತು ಅಂಗುಲ ದೊಡ್ಡವನಾಗಿದ್ದಾನೆ ಆ ಭಗವಂತ. ಅಂತಹ ಭಗವಂತನ ಮೇಲೆ, ಅಂತಹ ಮಹಾಮಹಿಮನ ಮಹಿಮನ ಮೇಲೆ ನನ್ನ ಕಾಲು ನಾಲಿಗೆಯಿಂದ ಹೊಡೆಯೋಕೆ ಹೋದೆ, ಭುಜದಿಂದ ಹೊಡೆಯೋಕೆ ಹೋದೆ, ನಾನು ಆತನನ್ನು ಗೆಲ್ಲೋದಕ್ಕೆ ಸಮರ್ಥನೇ ಅಂತೇಳಿ ಶಿವ ಶಿವ ಎಂಥ ಅವಿವೇಕವಾದ ಕೆಲಸವನ್ನು ನಾನು ಮಾಡಿಬಿಟ್ಟೆ ಅಂತೇಳಿ ಬಹಳ ಪರಿತಪಿಸ್ತಾ ಇದ್ದಾನೆ. ಮತ್ತು ಕೂಡ ಆ ಭಗವಂತ ಅಣುವಿನಲ್ಲಿ ಅಣು, ಮಹಿಮೆಯಲ್ಲಿ ಮಹಿಮಾ.